ನೋಡಿ, ಎಸ್ ಐ ಟಿ ಅಸ್ಥಿಪಂಜರವನ್ನು ಹುಡುಕುವ ಸಲುವಾಗಿ ಹತ್ತಾರು ಪಾಯಿಂಟ್ಗಳನ್ನ ಅಗೆದು ನೋಡ್ತಲ್ಲ, ಅದರಲ್ಲಿ ಹದಿನೈದನೇ ಪಾಯಿಂಟ್ಗೆ ಸಂಬಂಧಪಟ್ಟಾಗೆ ಒಂದಷ್ಟು ಮಹತ್ವದ ಬೆಳವಣಿಗೆಗಳಾಗಿದೆ. ಅದು ಕೂಡ ತನಿಖೆಗೆ ತಿರುವು ಕೊಡುವಂತಹ ಒಂದಷ್ಟು ಬಹಳ ದೊಡ್ಡ ಬೆಳವಣಿಗೆ ಅಂತಲೇ ಇದನ್ನು ವ್ಯಾಖ್ಯಾನ ಮಾಡಬೇಕಾಗುತ್ತೆ. ಆ ರೀತಿಯ ಒಂದಷ್ಟು ಬೆಳವಣಿಗೆಗಳು ನೇರವಾಗಿ ಕಾಣಿಸ್ತಾ ಇದೆ. ಹಾಗಾದರೆ ಏನಾಗ್ತಾ ಇದೆ? ಇನ್ಫ್ಯಾಕ್ಟ್ ಈ ಕೇಸಿನ ಸುತ್ತಮುತ್ತ ಬಹಳಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಅದರಲ್ಲಿ ಹದಿನೈದನೇ ಪಾಯಿಂಟಿಗೆ ಸಂಬಂಧಪಟ್ಟ ಹಾಗೆ ಈಗ ಎಸ್ ಐ ಟಿ ಮುಂದಿಟ್ಟಿರುವಂಥ ಹೆಜ್ಜೆ ಏನು, ಯಾವ ರೀತಿ ಈ ಪ್ರಕರಣಕ್ಕೆ ಇದು ತಿರುವನ್ನು ಕೊಡ್ತಾ ಇದೆ, ಏನೆಲ್ಲ ಮಾಹಿತಿಗಳು ಕಂಡು ಬಂದಿದೆ. ಯಾಕಂದರೆ ಇಲ್ಲಿಯವರೆಗೂ ಇದ್ದಿದ್ದೇನು, ಆರನೇ ಪಾಯಿಂಟ್ ಒಂದರಲ್ಲೇ ಮೂಳೆ ಸಿಕ್ಕಿರೋದು, ಅದು ಬಿಟ್ಟರೆ ಹನ್ನೊಂದು ಎ ಅಂದರೆ ಬಂಗ್ಲೆ ಗುಡ್ಡದ ಮೇಲೆ ಒಂದಷ್ಟು ಮೂಳೆಗಳು ಸಿಕ್ಕಿತ್ತು. ಅಂದರೆ ಕೆಲವರೆಲ್ಲ ನೂರ ನಲವತ್ತಕ್ಕೂ ಹೆಚ್ಚು ಮೂಳೆಗಳು ಅಂತ ಹೇಳಿದ್ರು, ಮೂರು ಅಸ್ಥಿಪಂಜರ ಅಂದರು, ಕೆಲವರು ಹೇಳಿದ್ರು ಅದು ಮೇಲೆ ಸಿಕ್ಕಿರುವಂಥದ್ದು ಅಂತೇಳಿ, ಇನ್ನು ಕೆಲವರು ಇಲ್ಲ ಅಗ್ದಾಗ್ಲೂ ಸಿಕ್ಕಿದೆ ಮೇಲೂ ಕೂಡ ಸಿಕ್ಕಿದೆ ಅನ್ನುವಂಥ ವ್ಯಾಖ್ಯಾನಗಳೆಲ್ಲ ಬಂತು. ಈ ರೀತಿ ತರಹೇವಾರಿ ವ್ಯಾಖ್ಯಾನ ಬಂತು. ಆದರೆ ಹದಿನೈದನೇ ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ಯಾರೂ ಕೂಡ ಹೆಚ್ಚು ಚರ್ಚೆಯನ್ನು ಮಾಡಿರಲಿಲ್ಲ. ಅವತ್ತು ಒಂದೇ ಸುದ್ದಿ ಬಂದಿದ್ದು, ಏನು ಸಿಗಲಿಲ್ಲಂತೆ ಅಂತೇಳಿ ಅಷ್ಟೇ. ಆದರೆ ಈಗ ಆಗ್ತಾ ಇರುವಂಥ ಬೆಳವಣಿಗೆಯೇ ಬೇರೆ. ಹಾಗಾದರೆ ಏನಾಗ್ತಾ ಇದೆ? ಹದಿನೈದನೇ ಪಾಯಿಂಟಲ್ಲಿ ಎಸ್ ಐ ಟಿಗೆ ಕಂಡು ಬಂದಿದ್ದೇನು, ಕಿವಿಗೆ ಬಿದ್ದಿದ್ದೇನು, ಆ ಕಾರಣಕ್ಕಾಗಿ ಈಗ ಏನು ಮಾಡ್ಲಿಕ್ಕೆ ಹೊರಟಿದೆ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಕುತೂಹಲ ಇತ್ತು ಎಸ್ ಐ ಟಿ ರಿಪೋರ್ಟನ್ನ ಏನು ಕೊಡುತ್ತೆ ಅನ್ನೋದ್ರ ಬಗ್ಗೆ. ಯಾಕಂದರೆ ಸೋಮವಾರ ಪರಮೇಶ್ವರ್ ಅವರು ಸದನದಲ್ಲಿ ಉತ್ತರ ಕೊಡಬೇಕಿದೆಯಲ್ಲ ಹೋಮ್ ಮಿನಿಸ್ಟ್ರು. ಆದರೆ ಈ ನಡುವೆ ಒಂದು ದೊಡ್ಡ ತಿರುವು, ಅದು ನಾನು ಹೇಳಿದ್ನಲ್ಲ ಪರ್ಟಿಕ್ಯುಲರ್ ಆಗಿ ಹದಿನೈದನೇ ಪಾಯಿಂಟಿಗೆ ಸಂಬಂಧಪಟ್ಟ ಹಾಗೆ. ಹದಿನೈದನೇ ಪಾಯಿಂಟ್ ಯಾವುದು? ಮೊದಲನೇ ಪ್ರಶ್ನೆ. ನೋಡಿ, ಹದಿನೈದನೇ ಪಾಯಿಂಟ್ ಯಾವುದು ಅಂದರೆ ಅದು ನೇತ್ರಾವತಿ ಸ್ನಾನಘಟ್ಟದ ಯಾವ ಪಾಯಿಂಟು ಅಲ್ಲ. ಸಿ, ಎಲ್ಲರ ತಲೆಯಲ್ಲೂ ಈಗ ಕೊನೆಯ ಹದಿಮೂರನೇ ಪಾಯಿಂಟ್ ತಲೆಯಲ್ಲಿದೆ, ಹಿಂದಿಂದೆಲ್ಲ ಮರ್ತೋಗಿರುತ್ತೆ. ನೋಡಿ, ಹನ್ನೊಂದನೇ ಪಾಯಿಂಟ್ನ ಮೇಲಿದ್ದದ್ದು ಹನ್ನೊಂದು ಎ ಅಂತ ಹೇಳಿದ್ರಲ್ಲ, ಅದು ಬಂಗ್ಲೆ ಗುಡ್ಡ. ಆದರೆ ಹದಿನೈದನೇ ಪಾಯಿಂಟ್ ಯಾವುದು ಅಂದರೆ ಅದು ಕಲ್ಲೇರಿ. ಸಿ, ಕಲ್ಲೇರಿ ಅಂದ ಕೂಡಲೇ ಕಣ್ಮುಂದೆ ಬರೋದು ಹದಿನೈದು ವರ್ಷದ ಒಳಗಿನ ಅಪ್ರಾಪ್ತ ಬಾಲಕಿಯನ್ನು ಶಾಲಾ ಸಮವಸ್ತ್ರದ ಸಹಿತ ಬ್ಯಾಗ್ ಸಹಿತ ನಾವು ಹೂತಾಕಿದ್ದೆ ಅಂತ ಹೇಳಿದ್ನಲ್ಲ ಆತ. ಈಗ ಚಿನ್ನಯ್ಯ ಅಂತ ಆತನ ಹೆಸರು ಗೊತ್ತಾಗಿದೆ ಅಂದರೆ ಸದನದಲ್ಲಿ ಪ್ರಸ್ತಾಪ ಆಗಿದೆ, ಭೀಮಾ ಅಂತ ಹೇಳಿ ಕರೀತಾರಲ್ಲ, ಆತ ಕೊಟ್ಟಂಥ ಹೇಳಿಕೆಯಲ್ಲಿ ಆ ರೀತಿ ಇತ್ತು. ಆದರೆ ಆತ ಹೇಳಿದ್ದು ಕಲ್ಲೇರಿಯಿಂದ ಅಲ್ಲಿಯ ಪೆಟ್ರೋಲ್ ಬಂಕ್ನಿಂದ ಒಂದು ಐನೂರು ಮೀಟರ್ ಆಚೆ ಅಂತ ಹೇಳಿ. ಆದರೆ ಅವತ್ತು ಹದಿನೈದನೇ ಪಾಯಿಂಟಲ್ಲಿ ಗುರುತಿಸಿದ್ದು ಕಲ್ಲೇರಿಯಿಂದ ಸುಮಾರು ಎರಡು ಕಿಲೋಮೀಟರ್ ಒಳಗೆ ಬೊಳಿಯಾರ್ ಕಾಡು, ಆ ಕಾಡಿನ ಪ್ರದೇಶದಲ್ಲಿ ಗ್ರೋಮ್ ಕತಾರ್ ಅಂತ ಹೇಳಿ ಒಂದು ಪ್ರದೇಶ, ಅಲ್ಲಿ ಅಗ್ದಿದ್ರು, ಪದ್ಮಲತಾ ಮನೆ ಸಮೀಪ ಅನ್ನುವಂಥದ್ದು. ಸೊ ಅಲ್ಲಿ ಅಗ್ದಿದ್ರು. ನೋಡಿ, ನೆನ್ಪು ಮಾಡ್ಕೊಳ್ಳಿ, ಅವತ್ತಿನ ದೃಶ್ಯಾವಳಿಗಳನ್ನ ಕಣ್ಮುಂದೆ ತಗೊಳ್ಳಿ. ಅಲ್ಲಿಗೂ ಕೂಡ ಉಪ್ಪಿನ ಮೂಟೆಯನ್ನು ಹೊತ್ತೊಯ್ಯಲಾಗಿತ್ತು. ಆದರೆ ಅಂತಿಮವಾಗಿ ಅಲ್ಲೇನೂ ಸಿಗಲಿಲ್ಲ ಅನ್ನುವಂಥ ವರದಿಗಳು ಪ್ರಕಟ ಆಗಿತ್ತು ಮೂಲಗಳ ಪ್ರಕಾರ.
ಈಗ ಆ ಒಂದು ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ಮಹತ್ವದ ಬೆಳವಣಿಗೆ. ಸಿ, ಒಂದು ಮೂಲದ ಮಾಹಿತಿ ಪ್ರಕಾರ ಈಗಾಗಲೇ ತನಿಖೆ ಆ ಪಾಯಿಂಟಿಗೆ ಸಂಬಂಧಪಟ್ಟ ಹಾಗೆ ತನಿಖೆ ನೆಕ್ಸ್ಟ್ ಲೆವೆಲ್ಲಿಗೆ ಹೋಗಿದೆ. ಹಾಗೂ ಮಹತ್ವದ ಬೆಳವಣಿಗೆ ಏನು ಅಂದರೆ, ಆ ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ಮುಂದುವರಿಸ್ತಾ ಒಬ್ಬಾಕೆ ಮಹಿಳೆ ಮಹಿಳೆಯನ್ನ ಕರೆಸಿ ಎಸ್ ಐ ಟಿ ಕಚೇರಿಗೆ ಕರೆಸಿ ವಿಚಾರಣೆಯನ್ನು ನಡೆಸಿದ್ದಾರೆ. ಪರ್ಟಿಕ್ಯುಲರ್ ಆಗಿ ಆ ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆದಿದೆ. ಯಾಕೆ ವಿಚಾರಣೆ ನಡೆಸ್ತಾರೆ? ಏನು ಸಿಗಲಿಲ್ಲ ಅಂದರೆ ಯಾಕೆ ವಿಚಾರಣೆ ನಡೆಸ್ತಾರೆ? ಏನಾದರೂ ಸಿಕ್ತಾ ಅಥವಾ ಸಿಗಲಿಲ್ವಾ? ಸಿಗಲಿಲ್ಲ ಅನ್ನುವ ಕಾರಣಕ್ಕೆ ವಿಚಾರಣೆಯ? ಸಿಗಲಿಲ್ಲ ಅನ್ನುವ ಕಾರಣಕ್ಕಾಗಿಯೇ ಏನಾದರೂ ಭೀಮ ಚಿನ್ನಯ್ಯ ಅಂತ ಎನ್ನಿಗೆ ಹೆಸರು ಪ್ರಕಟ ಆಗಿದೆಯಲ್ಲ ಸದನದಲ್ಲಿ, ಆತ ಏನಾದರೂ ಆತ ಪೂರಕವಾಗಿ ಏನಾದರೂ ಸಾಕ್ಷ್ಯಗಳನ್ನ ಕೊಟ್ಟ? ನೋಡಿ, ನೀವು ಏನು ಸಿಕ್ಕಿಲ್ಲ ಅಂತಿದ್ದೀರಿ, ಆದರೆ ನೋಡಿದವರಿದ್ದಾರೆ. ನಾನು ಅವತ್ತು ಅಗೆದು ಆ ಶಾಲಾ ಬಾಲಕಿಯ ಮೃತ ಬಾಲಕಿಯ ಮೃತದೇಹವನ್ನು ಹೂಳುವಾಗ ನೋಡಿದವರಿದ್ದಾರೆ. ಅವತ್ತು ಇಂಥ ಕಡೆ ಹೋಗಿ ನಾನು ಕೈ ತೊಳ್ಕೊಂಡಿದ್ದೆ, ಕಾಲು ತೊಳ್ಕೊಂಡಿದ್ದೆ, ಬೇಕಾದ್ರೆ ಅವ್ರಿಗೆ ಕೇಳಿ ಅಂಥೇಳಿ ಸಾಕ್ಷಿಯಾಗಿ ಯಾರನ್ನಾದರೂ ಮುಂದ್ಗಡೆ ತಂದು ನಿಲ್ಲಿಸಿದ್ದ? ಅಥವಾ ಅಲ್ಲೇನಾದರೂ ಸಿಕ್ಕ ಕಾರಣಕ್ಕಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಏನೋ ಒಂದು ರೌಕೆ ಸಿಕ್ತು ಮತ್ತೊಂದು ಸಿಕ್ತು ಅನ್ನೋವಂಥ ವಿಚಾರಗಳೆಲ್ಲ ಪ್ರಸ್ತಾಪ ಆಗಿದ್ದಿದೆ. ಆ ಹಿನ್ನೆಲೆಯಲ್ಲಿ ಏನಾದರೂ ಈ ತನಿಖೆ ನಡೀತಾ ಇದೆಯಾ? ಮಹಿಳೆಯನ್ನು ಕರೆಸಿ ವಿಚಾರಣೆ ಮಾಡಿರೋದಂತೂ ಸ್ಪಷ್ಟ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಯಾವ ಕಾರಣಕ್ಕಾಗಿ ಮಹಿಳೆಯ ವಿಚಾರಣೆ ಅನ್ನೋದನ್ನು ಎಸ್ ಐ ಟಿಯೇ ಹೇಳಬೇಕಾಗತ್ತೆ. ಬಹುಶಃ ಎಸ್ ಐ ಟಿ ರಿಪೋರ್ಟಲ್ಲಿ ಇವೆಲ್ಲವೂ ಕೂಡ ಅಡಕ ಆಗುತ್ತೆ. ಆದರೆ ಹದಿನೈದನೇ ಪಾಯಿಂಟಿಗೆ ಸಂಬಂಧಪಟ್ಟಾಗೆ ಯಾವುದೇ ಚರ್ಚೆ ಇಲ್ಲದ ಸಂದರ್ಭದಲ್ಲಿ ಈ ಒಂದು ಬೆಳವಣಿಗೆ ಹತ್ತಾರು ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. ಸಿ, ಒಂದು ಕೆಲವು ಸೋರ್ಸಸ್ ಹೇಳ್ತಾ ಇದೆ, ಇಲ್ಲ ಭೀಮ ಹೇಳಿದಾನೆ ಅಲ್ಲಿ ಏನಕ್ಕೆ ಯಾಕಪ್ಪ ನೀ ಇಷ್ಟೆಲ್ಲ ಕರ್ಕೊಂಡು ಬಂದು ನಾ ತೋರಿಸ್ತೀನಿ ಅಂತೇಳಿ ಇಷ್ಟು ಅಗಿದ್ರು ಕೂಡ ಅಲ್ಲೇ ಎರಡು ಮೂರು ಪಾಯಿಂಟಲ್ಲಿ ಅಗ್ದಿದ್ರಂತೆ. ಹದಿನೈದನೇ ಪಾಯಿಂಟಲ್ಲೇ ಎರಡು ಮೂರು ಕಡೆ ಅಗಿದ್ರು ಕೂಡ ಏನೂ ಸಿಗದೇ ಇದ್ದಾಗ ನೀ ಹೇಳಿದ್ದೇನು ಇಲ್ಲಿ ಆಗ್ತಿರೋದೇನು ಅಂತ ಕೇಳಿದಾಗ, ಇಲ್ಲ ನಾನು ನಿಜವಾಗಿಯೂ ಅಲ್ಲಿ ಹೋಗ್ದಿರೋದು ನಿಜ, ಬೇಕಾದರೆ ನೋಡಿ ಸಾಕ್ಷಿ ಇದ್ದಾರೆ, ಈ ಮಹಿಳೆಯನ್ನು ಕೇಳಿ ಅಂತ ಮನೆಯವರು, ಅಲ್ಲೇ ಹೋಗಿ ನಾನು ಕೈಕಾಲು ತೊಳ್ಕೊಂಡಿದ್ದೆ, ನೀರು ಕುಡ್ದಿದ್ದೆ ಅಂತೆಲ್ಲ ಹೇಳಿದ್ನಂತೆ ಅನ್ನುವಂಥದ್ದು ಒಂದು ಮೂಲ. ಆ ಕಾರಣಕ್ಕಾಗಿ ಆ ಮಹಿಳೆಯನ್ನು ಕರೆಸಿ ಹೌದಾ ನೀವು ನೋಡಿದ ನಿಜವಾ ಅಂದರೆ ಈಗ ಪೂರಕ ಸಾಕ್ಷಿಗಳ ವಿಚಾರಣೆ ಆರಂಭ ಆಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಅಥವಾ ಇದಿಷ್ಟೇ ಅಲ್ಲದೆ ಏನಾದರೂ ಅಲ್ಲಿ ಸಿಕ್ಕಿದೆಯಾ, ಸಿಕ್ಕ ಕಾರಣಕ್ಕಾಗಿ ವಿಚಾರಣೆ ನಡೀತಾ ಇದೆಯಾ, ಎಸ್ ಐ ಟಿ ಹೇಳಬೇಕು. We don't know. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದರೆ ಹದಿನೈದನೇ ಪಾಯಿಂಟ್ ಕೂಡ ಇಲ್ಲಿಯವರೆಗೂ ಆರನೇ ಪಾಯಿಂಟ್ ಹಾಗೂ ಹನ್ನೊಂದು ಎ ಬಂಗ್ಲೆ ಗುಡ್ಡದ ಮೇಲೆ ಈ ಎರಡು ಪಾಯಿಂಟ್ಗಳ ಬಗ್ಗೆ ಬಹಳ ವಿಸ್ತೃತವಾದ ಚರ್ಚೆ ನಡೀತಾ ಇತ್ತು. ಹನ್ನೊಂದು ಎ ಜೊತೆ ಅಲ್ಲೊಂದು ಹದಿನಾಲ್ಕನೇ ಪಾಯಿಂಟ್ ಕೂಡ ಆಯಿತು ಅಂತ ಇತ್ತು.
ಒಂದು ಮೇಲ್ಮಟ್ಟದಲ್ಲೇ ಸಿಕ್ಕಂಥ ಅಸ್ಥಿಪಂಜರ, ಅದರ ಜೊತೆಗೆ ಸುಮಾರು ನೂರ ನಲವತ್ತಕ್ಕೂ ಅಧಿಕ ಮೂಳೆಗಳು ಸಿಕ್ತು ಅನ್ನುವಂಥ ಸುದ್ದಿ ಬಂತಲ್ಲ, ಅದು ಎಲ್ಲಿ ಸಿಕ್ತು, ಹ್ಯಾಗೆ ಸಿಕ್ತು, ಅದೆಲ್ಲವೂ ಕೂಡ ಎಸ್ ಐ ಟಿ ರಿಪೋರ್ಟಿಂದ ಹೊರಗೆ ಬರಬೇಕಾಗಿದೆ. ಆ ಮಹಿಳೆ ಈಗ ಹೇಳಿರೋದೇನು? ಹೌದು, ಭೀಮ ಹೇಳಿದ ನಿಜ, ನಾವು ಹೂತಾಕಿದ್ದು ನೋಡಿದ್ದೀನಿ, ನಾನೇ ಕಣ್ಣಾರೆ ನೋಡಿದ್ದೆ, ಆತ ಹೂತಾಕ್ಬಿಟ್ಟು ಅಲ್ಲಿ ಬಂದಿದ್ದ, ನನಗೆ ಹೇಳಿದ್ದ ಅಂತ ಏನಾದರೂ ಹೇಳ್ತಾರಾ? ಅಥವಾ ಇಲ್ಲ ನನಗೇನೂ ಗೊತ್ತಿಲ್ಲ, ಇಪ್ಪತ್ತು ವರ್ಷದ ಹಳೇದು, ಎಲ್ಲಿ ನೆನಪಿರೋಕ್ಕೆ ಸಾಧ್ಯ ಅಂತ ಹೇಳ್ತಾರಾ? ಅದನ್ನು ಆಧರಿಸಿ ಈ ಪ್ರಕರಣದ ತನಿಖೆ, ಯಾಕಂದರೆ ಇವರೆಲ್ಲರೂ ಕೂಡ ಪೂರಕ ಸಾಕ್ಷಿಗಳು, ಈ ಸಾಕ್ಷಿಗಳು ಈ ತನಿಖೆಯಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸ್ತಾರೆ. ಯಾಕಂದರೆ ಈಗ ಭೀಮನ ಸುತ್ತವೇ ಇದೇನು ನಿಜವೋ ಸುಳ್ಳೋ, ಆತ ಸುಳ್ಳು ಹೇಳದ್ನ, ಬರೀ ಬುರುಡೆ ಬಿಟ್ನಾ ಅನ್ನುವಂಥ ಚರ್ಚೆಯಲ್ಲಿ ನಡೀತಿರೋದ್ರಿಂದ ಪೂರಕ ಸಾಕ್ಷಿಗಳಿಗೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಆತನ್ನೇ ಸಂಪೂರ್ಣವಾಗಿ ನೂರಕ್ಕೆ ನೂರು ಬ್ಲೈಂಡಾಗಿ ನಂಬಲಿಕ್ಕೆ ಹೋಗೋದಿಲ್ಲ. ಆತನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅನ್ನುವಂಥದ್ದು ಕೂಡ ಈಗ ನಡೀತಾ ಇರೋದ್ರಿಂದ ಸಹಜವಾಗಿ ಮತ್ತು ಸದನದಲ್ಲೂ ಕೂಡ ನೋಡಿದರೆ ಆತನ ವಿರುದ್ಧ ತೀವ್ರವಾದ ಆಕ್ರೋಶ, ತೀವ್ರವಾದ ವಾಗ್ದಾಳಿ, ಅದೆಲ್ಲ ಆದ ನಂತರವೇ ಭೀಮ ಹೊರಗೆ ಬಂದು ಮಾತಾಡಿದ್ದು ಕೂಡ, ಅರೆ ನಾನು ಉಗ್ದಿದ್ದು ನಿಜ, ನಾನು ಮಾಡಿರೋದು ನಿಜ, ಅವಾಗೆಲ್ಲ ಏನು ಅಗ್ದಿದಿರೋದು, ಅದನ್ನು ಬಗ್ದು ಅದನ್ನು ಮುಚ್ಚಿಟ್ಟಿರೋದೆಲ್ಲ ನಿಜ, ಆ ಕೆಲಸ ಮಾಡಿರೋದು ನಿಜ, ಈಗ ಸಿಗ್ತಿಲ್ಲ ಅಂದರೆ ನಾ ಏನು ಮಾಡಲಿ ಅನ್ನುವಂಥ ಮಾತ್ರ ಆತ ಹೇಳಿದ್ದ. ನನ್ನ ಜೊತೆ ಯಾರ್ಯಾರು ಇದ್ದರು ಅನ್ನೋದನ್ನೆಲ್ಲ ಅವನು ವಿತ್ ನೇಮ್ಸ್ ಹೇಳಿದ್ದ. ಆದರೆ ಈಗ ಕಂಪ್ಲೀಟ್ ಪ್ರಕರಣ ಯಾವ ಘಟ್ಟಕ್ಕೆ ಬಂದು ನಿಂತಿದೆ ಅಂತ ನೀವು ನೋಡಿದ್ದೀರಿ. ಈ ಹಂತದಲ್ಲಿ ಹದಿನೈದನೇ ಪಾಯಿಂಟ್ನಲ್ಲಿ ಏನೊಬ್ಬಾಕೆ ಆ ಪಾಯಿಂಟಿಗೆ ಸಂಬಂಧಪಟ್ಟ ಹಾಗೆ ಮಹಿಳೆಯನ್ನು ಕರೆಸಿ ವಿಚಾರಣೆ ಮಾಡಿದ್ದಾರೆ. ಇದು ಬೇರೆ ಏನಾದರೂ ಸಾಕ್ಷ್ಯಗಳನ್ನ ಕ್ರೋಢೀಕರಿಸಲಿಕ್ಕೆ ನೆರವನ್ನು ಕೊಡಬಹುದಾ? ಅಥವಾ ಇಲ್ಲಿಯವರೆಗೂ ಈಗ ಹದಿಮೂರನೇ ಪಾಯಿಂಟು, ಬೇರೆ ಬೇರೆ ಪಾಯಿಂಟ್ಗಳಲ್ಲಿ ಆರನೇ ಪಾಯಿಂಟು, ಹನ್ನೊಂದನೇ ಪಾಯಿಂಟ್ ಬಿಟ್ಟು ಬೇರೆ ಎಲ್ಲೂ ಏನೂ ಸಿಕ್ಕಿಲ್ಲ ಅಂತ ಏನೀಗಾಗಲೇ ಚರ್ಚೆ ನಡೀತಾ ಇದೆ. ಅದೇ ರೀತಿ ಹದಿನೈದನೇ ಪಾಯಿಂಟು ಕೂಡ ಅಲ್ಲಿ ಏನೂ ಸಿಕ್ಕಿಲ್ಲ ಅನ್ನೋದೇ ಖಾತ್ರಿ ಆಗಬಹುದಾ? ಏನಾಗಬಹುದು? ಬಹುಶಃ ಹಲವಾರು ಪ್ರಶ್ನೆಗಳಿದೆ. ಎಸ್ ಐ ಟಿ ರಿಪೋರ್ಟ್ ಇದೆಲ್ಲಕ್ಕೂ ಉತ್ತರ. ಆ ರಿಪೋರ್ಟ್ನ ಕಂಟೆಂಟ್ ಜೊತೆ ಬಹುಶಃ ಸೋಮವಾರ ಅದನ್ನು ಪರಮೇಶ್ವರ್ ಅವರು ಸ್ವೀಕಾರ ಮಾಡದ್ದೇ ಹೋದಾದರೆ ಸದನದಲ್ಲಿ ಮಂಡಿಸ್ತಾರೆ. ಆ ರಿಪೋರ್ಟ್ನ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಬೇಕಾ? ಒಂದು ವೇಳೆ ಆ ರಿಪೋರ್ಟ್ ಸಬ್ಮಿಟ್ ಆದದ್ದೇ ಆದರೆ ಅದರಲ್ಲಿರುವ ಅಂಶಗಳ ಕುರಿತ ವರದಿಯನ್ನು ಕೊಡಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.